ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜರ್ ಅಹಮದ್ ಚೌರಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಗಡಿ ಸೋಮನಾಳ್ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಶೌಚಾಲಯಕ್ಕೆ ಹೋಗಲು ಬಹುದೊಡ್ಡ ಸಮಸ್ಯೆಯಾಗಿದೆ. ಆದ್ದರಿಂದ ಗ್ರಾಮ ಪಂಚಾಯತ್ ಕೊಡಗಾನೂರು ಹಾಗೂ ತಹಶೀಲ್ದಾರ್ ತಾಳಿಕೋಟೆ ಇವರಿಗೆ ಮನವಿ ಸಲ್ಲಿಸಿ ಅತಿ ಶೀಘ್ರದಲ್ಲಿ ಶೌಚಾಲಯ ಪ್ರಾರಂಭ ಮಾಡಿ ಎಂದು ಮನವಿ ಸಲ್ಲಿಸಿದ್ದ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ವಿಜಯಪುರ. ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಅನ್ವರ್ ಫತ್ತೇಸಾಬ್ ಔಟಿ ಹಾಗೂ ತಾಲೂಕಾ ಯುವ ಮೋರ್ಚಾ ಅಧ್ಯಕ್ಷರಾದ ಗೌಡಪ್ಪ ಗೌಡ ಬಿರಾದಾರ್, ಗ್ರಾಮ ಘಟಕದ ಅಧ್ಯಕ್ಷರು ಸಂಗಮ್ಮ ಅಂಬರೀಶ್ ಬಳಗಾರ್, ಗ್ರಾಮ ಘಟಕದ ಉಪಾಧ್ಯಕ್ಷರಾದ ಮಡಿವಾಳಮ್ಮ ಸಿರ್ಸೇಲ್ ಡೋಳೇಕರ್ ಹಾಗೂ ಹಲವಾರು ಸದಸ್ಯರು, ಮಹಿಳೆಯರು ಭಾಗವಹಿಸಿದ್ದರು. ವರದಿ DMS voice Talikote, ನಿಮ್ಮದೇ ಧ್ವನಿ.
ಅಲ್ಲಿ ಗಡಿಸೋಮ ಗ್ರಾಮದಾಗ ಶೌಚಾಲಯದ ಭಾಳ ಸಮಸ್ಯೆ ಐತ್ರಿ. ಸ್ವಾತಂತ್ರ್ಯ ಸಿಗಿ 79 ವರ್ಷ ಆದರೂ ಇನ್ನಾಗಾದ್ರೂ ನಮ್ಮ ಊರಾಗ ಶೌಚಾಲಯದ ಇದನ್ನೇ ಇಲ್ರಿ. ಆ್ಯಕ್ಚುಲಿ ಗಡಿ ಸೋಮಳಕ ಸ್ವಾತಂತ್ರ್ಯ ಸಿಗ್ಲಾರ್ದಂಗೆ ಐತಿ. ಈಗ ಅಲ್ಲಿ ಗ್ರಾಮದ ಇದು ಲಕ್ಷ್ಮೀ ದೇವಸ್ಥಾನದ ಗುಡಿದ ಜಾಗ ಐತ್ರಿ. ಅದು ಅದ್ರೊಳಗೆ ಅದಿಂದ ಇರುದ್ರಿ 60-60 ಜಾಗ ಐತಿ. ಅದ್ರೊಳಗೆ ಸುಮಾರು 30-40 ವರ್ಷದಿಂದ ಹೆಣ್ಮಕ್ಳು ಊರನ್ ಗ್ರಾಮಸ್ಥರು ಮಹಿಳೆಯರು ಏನದ ಶೌಚಕ್ಕೆ ಯೂಸ್ ಮಾಡ್ತಿದ್ರು. ಅದು ಈಗ ಸುತ್ತಮುತ್ತ ಮನೆ ಆಗಿದ್ರಿಂದ ಅವರಿಗೆ ಶೌಚಾಲಯಕ್ಕೆ ಹೋಗಕ್ಕೆ ಆಸರೆ ಯಾವುದೇ ಆಸರೆ ಇಲ್ಲ. ಹಿಂಗಾಗಿ ಅವ್ರು ಮುಜುಗರಕ್ಕೀಡಾಗತ್ತಾರೆ. ಆಮೇಲೆ ಏನೈತಿ, ಅಲ್ಲಿ ಗಿಡ ಮುಳ್ಳು ಕಂಟಿ ಎಲ್ಲ ಭಾಳ ಆಗಿದ್ರಿಂದ ಹುಳ ಉಪ್ಪಡಿ ಎಲ್ಲ ಕೀಟನಾಶಕಗಳು ಬೆಳೆದವು. ಹೀಗಾಗಿ ಏನಾಗೈತಿ, ನಮಗೆ ಪಂಚಾಯತಿಯಿಂದ ಆಮೇಲೆ ತಾವು ಬಂದು ನಮ್ಮ ಊರಿಗೆ ಭೇಟಿ ನೀಡಿ ಅದೇನದ ಎಲ್ಲ ಸರಿಪಡಿಸಿ ಅದು ಒಂದು ಆಸರೆ ಮಾಡಿ ಶೌಚಾಲಯಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳತ್ತೀವಿ. ಅದು ಅದ್ರ ಜೊತೆ ಜೊತೆಗೆ ಮಳೆ ಬಂದ್ರೆ ಭಾಳಷ್ಟು ಸಮಸ್ಯೆ ಅದ ರೀ. ಎಲ್ಲ ಹೆಣ್ಮಕ್ಳು ಹಿರಿಯರು ಅದಾರ, ವಯಸ್ಸಾದವರು, ಅವ್ರು ಬಿದ್ದರೆ ಎಲ್ಲ ಭಾಳ ಸಮಸ್ಯೆಗಳು ಅದಾವ. ಹಿಂಗಾಗಿ ತಮ್ಮ ಗಮನಕ್ಕೆ ಇದು ತಂದು ಇದು ಮನವಿ ಕೊಟ್ಟು ಆದಷ್ಟು ಬೇಗ ನೀವು ನಮ್ಗೆ ಇದು ಸಮಸ್ಯೆ ಇದು ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ.
ಹೇಳ್ರಿ ಅಧ್ಯಕ್ಷರೇ, ನಿಮ್ ಕೈ ಹಿಡ್ರಿ.
ಅಧ್ಯಕ್ಷ ಇಡ್ರಿ, ಹಾಕೋ ಹಿಡ್ರಿ, ಬರ್ರಿ, ಇಡ್ರಿ ಇಡ್ರಿ, ಕೈ ಇಡ್ರಿ, ಇಲ್ಲ ಕೈ ಇಡ್ರಿ, ಇಡ್ರಿ.
ಕರೀರಿ.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ISO certificate ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ 3 ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement.
ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cera Bind BC, Vitri Bind BV, Stone Bind BS, Stico Block SP. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.